ಮೊದಲ ನಾ ಮನ್ಯಾಗ ಬಾಂಡೆ ತೊಳಿತಿದ್ದೆ. ಆಮೇಲೆ ಕಷ್ಟಪಟ್ಟು ಓದಿ ಎಮ್ ಎ ಇಂಗ್ಲಿಷ್ ಮಾಡಿ ಈಗ ನಾ ಮನ್ಯಾಗ ಬಾಂಡೆ ವಾಶ್ ಮಾಡ್ತೀನಿ, ವಾಶ್.
ನಿಂಗೂ ಹೊಟ್ಟೆ ಹಸ್ತಿರ್ಬೇಕು, ಊಟ ಮಾಡ.
ನಂದು ಆಗಲೇನ ಆಗೈತ್ರಿ.
ಊಟ ಮಾಡಿದೆ?
ಹ್ಞೂ ರೀ, ನಮ್ಮ ಅಪ್ಪಾರು ಊರಿಂದ ಬರುವಾಗ ಹೇಳಿ ಕಳ್ಸಾರಿ, ತಂಗಿ ಹೊತ್ತು ಹೊತ್ತಿಗೆ ಊಟ ಮಾಡುವ, ಇಲ್ಲಾಂದ್ರೆ ಭಾಳ ಸೊರಗ್ತೀನಿ ಅಂತ. ಬರೀ ನಾಲ್ಕು ರೊಟ್ಟಿ ಒಂದು ತಾಟ್ ಅನ್ನ ಉಂಡೇನ್ರಿ.
ಏ, ಯಾರ ಹೆಣ್ಮಕ್ಳು ಗಂಡ ಊಟ ಮಾಡಿದ್ಮ್ಯಾಗ ಉಂತಾರ, ಸ್ವಲ್ಪ ತಿಳ್ಕೊ.
ಹೌದ್ರಿ, ನೀವು ಊಟ ಮಾಡಿದ್ಮೇಲೆ ಮತ್ತೊಂದು ಸರಿ ಊಟ ಮಾಡ್ತೀನಿ ರೀ.
ಅಜ್ಜಿ ಅಜ್ಜಿ, ಹುಡುಗಿ ಕಪ್ಪ ಬೀಳಪ ಕೇಳಜ್ಜಿ.
ಏನಪ್ಪ, ಹುಡುಗಿ ಕಪ್ಪೋ ಬಿಳುಪ?
ಬೆಳಗಾದ್ರೂ ಬೈಗಾದ್ರೂ ಒಂದೇ ಚಿಂತೆ ಕಣವ್ವ, ಏನ್ ಅಡಿಗೆ ಮಾಡೋಣ, ಏನ್ ತಿಂಡಿ ಮಾಡೋಣ ಅಂತ. ಅದು ಕೊಟ್ರೆ ಇದು ಬೇಡ ಅಂತವೆ, ಇದು ಕೊಟ್ರೆ ಅದು ಬೇಡ ಅಂತವೆ. ಯೋಚನೆ ಮಾಡಿ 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 ಮಾರುದ್ದ ಇದ್ದಿದ್ದ ಜಡೆ ಮೋಟುದ್ದ ಆಯ್ತಾ ಇದಾವೆ. ಇದಕ್ಕೆ ಅನ್ಸುತ್ತೆ ಹೇಳೋದು, ಚಿತೆಗಿಂತ ಚಿಂತೆನೆ ಮನುಷ್ಯನ ಜಾಸ್ತಿ ಸುಡುತ್ತೆ ಅಂತ ಅಲ್ವೇ?